Hi everyone, welcome back. ನೀವು ನೋಡ್ತಾ ಇದ್ದೀರಾ intelligent guru ಯೂಟ್ಯೂಬ್ ಚಾನಲ್. ಎಲ್ಲರಿಗೂ ಕೂಡ ಗುೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ಗೆ ಸ್ವಾಗತ. ಹಣ ಬಿಡುಗಡೆ ಆಯಿತು, ಹಣ ಲೇಟೆಸ್ಟ್ ಅಪ್ಡೇಟ್ ಏನು, ಬಂದ ಮಾಹಿತಿ ಏನು, ಅಮೌಂಟ್ ಯಾವಾಗ ಬರುತ್ತೆ, ಡೀಟೇಲಾಗಿ ಮಾಹಿತಿ ಅಂತ ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಲ್ಲಿ ಬರೋಬ್ಬರಿ 2 ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳನ್ನು ಕಟ್ ಮಾಡಿದ್ದಾರೆ, ಕಿತ್ತಾಕಿದ್ದಾರೆ. ರೀಸನ್ ಇಷ್ಟೇ, pension payers and income tax payers ಅಡಿ ನೀವು ಬರೋದಾದರೆ ನಿಮಗೆ ಕೂಡ ಯೋಜನೆ ಅಡಿ ನಿಮಗೆ ಹಣ ಕೂಡ ಬರೋದಿಲ್ಲ ಅಂತೇಳಿ ಆಲ್ರೆಡಿ ಘೋಷಣೆ ಮಾಡಿದ್ದಾರೆ. ಇದು ಬಿಗ್ ಅಪ್ಡೇಟ್ ಆಗಿರುತ್ತೆ. ಬರೋಬ್ಬರಿ 2 ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಹಣ ಕೂಡ ಬರೋದಿಲ್ಲ. ಬಿಗ್ ಶಾಕಿಂಗ್ ಅಪ್ಡೇಟ್ ಕೂಡ ಅನ್ನಬಹುದು. ಸಾಕಷ್ಟು ಜನ ಈ ಯೋಜನೆ ಅಡಿ ಡಿಪೆಂಡ್ ಆಗ್ತಾ ಕಾಯ್ತಾ ಇದ್ರೆ, ಬಟ್ ಸರ್ಕಾರ ಸ್ಟಾರ್ಟಿಂಗ್ ಏನೋ ಫ್ರೀಯಾಗಿ ಕೊಡ್ತಾ ಬಂತು, ಬಟ್ ಈಗ ಈ ರೀತಿ ರೂಲ್ಸ್ ಕೂಡ ಮಾಡಿದೆ. ಇನ್ನು ಮೇನ್ ಥಿಂಗ್ ನೋಡೋದಾದರೆ, ಆಲ್ರೆಡಿ 21 ಮತ್ತು 22ನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಿದೆ. ಅಂದರೆ ಏಪ್ರಿಲ್ ಮೇ ತಿಂಗಳ ಹಣ ಕೂಡ ಬಿಡುಗಡೆ ಮಾಡಿದ್ದಾರೆ. ಅದು ಬಂದ್ಬಿಟ್ಟು ಪ್ರೊಸೆಸಿಂಗ್ ಕೂಡ ಇದೆ, ಆಲ್ರೆಡಿ ಕ್ರೆಡಿಟ್ ಕೂಡ ಆಗ್ತಾ ಇದೆ. ನಿಮ್ಮ ಖಾತೆಗೆ ಬಂದಿದೆಯಲ್ವಾ ಅಂತೇಳಿ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ನೀವು DBT check ಮಾಡ್ಕೊಬಿಡಿ. DBT ಆ್ಯಪಲ್ಲಿ ಕೂಡ ಅವೈಲೇಬಲ್ ಇರುತ್ತೆ. ನಿಮ್ಮ ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಕೂಡ ಚೆಕ್ ಮಾಡ್ಕೋಬೋದು. ಆಲ್ರೆಡಿ ರಿಲೀಸ್ ಕೂಡ ಮಾಡಿದ್ದಾರೆ women and child department. But ನಿಮಗೆ at least 7 to 15 days wait ಮಾಡಬೇಕಿತ್ತು. ಆಲ್ರೆಡಿ ಅಪ್ ಟು 10 ಡೇಸ್ ಆಗಿದೆ. ಇನ್ನೇನು ಬರಬೇಕಾಗತ್ತೆ. ನಿಮ್ಮದು ಯಾವ ಡಿಸ್ಟಿಕ್ಕು, ನಿಮಗೆ ಬಂದಿದೆಯಾ ಇಲ್ವಾ ಅಂತೇಳಿ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಆಲ್ರೆಡಿ ಇಲಾಖೆ ಬಂದ್ಬಿಟ್ಟು ಪ್ರೊಸೆಸಿಂಗ್ ಕೂಡ ಮಾಡ್ತಾ ಇದೆ, ಆಯಿತಾ? ಗುೃಹಲಕ್ಷ್ಮಿ ಯೋಜನೆ ಅಡಿ ಹಣನ ಇಲಾಖೆ ಬಂದ್ಬಿಟ್ಟು ಆಲ್ರೆಡಿ ಪ್ರೊಸೆಸಿಂಗ್ ಕೂಡ ಮಾಡ್ತಾ ಇದೆ. ಅದು ನಿಮ್ಮ ಖಾತೆಗೆ ನೇರವಾಗಿ ಜಮಾ ಕೂಡ ಆಗುತ್ತೆ. ಲಾಂಗ್ ಡಿಲೇ ಆಯಿತು, ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇದ್ರು. ಅಫಿಷಿಯಲ್ ಆಗಿ ಗುಡ್ ನ್ಯೂಸ್ ಕೂಡ ಬಂದಿದೆ. ಇದು ಇವತ್ತಿನ video. Thank you for watching till end.